ಮುಂದೊಂದು 5 ನಿಮಿಷದಲ್ಲಿ ಒಬ್ಬ ಜಿಲೇಬಿ ತೊಗೊಂಡು ಬಂದ ಭಕ್ತ, ಬಿಸಿ ಬಿಸಿ ಜಿಲೇಬಿ. ರಾಮಕೃಷ್ಣ ಪರಮಹಂಸರಿಗೆ ಜಿಲೇಬಿ ಅಂದರೆ ಬಹಳ ಜೀವ, ಅದು ಅವನಿಗೆ ಗೊತ್ತಿತ್ತು, ತೊಗೊಂಡು ಬಂದ. ಸ್ವಾಮಿ, ತಾವು ಜಿಲೇಬಿ ಮೇಲೆ ಬಹಳ ಜೀವ ತೊಗೊಂಡು ಬಂದಿದ್ದೇನೆ ನಮಗೆ ನಮಸ್ಕಾರ ಮಾಡ್ದ. ಹಾಂ, ಭಾಳ ಚಲೋ ಆಯ್ತಪ್ಪ ಅಂದ್ ಮತ್ತೊಂದು 2 ಜಿಲೇಬಿ ತೊಗೊಂಡ್ರು, ತಿಂದರು. ವಿವೇಕಾನಂದನಿಗೆ ಆಶ್ಚರ್ಯ ಅನ್ನಿಸ್ತು, ಹೊಟ್ಟೆ ತುಂಬಿ ಹೋಗ್ಯದ, ಜಾಗಾನ ಹಿಡಿಯಂಗಿಲ್ಲ ಅಂತ ಹೇಳಿದ್ರಗಳೇ ಮತ್ತೆ 2-3 ಜಿಲೇಬಿ ತಿಂದ್ರಲ್ಲ ಅಂತ ಪರಮಹಂಸರಿಗೆ ಅವ ಕೇಳ್ದ. ಪರಮಹಂಸರು ಬಹಳ ಖುಷಾಲಿ, ಬಹಳ ಖಯಾಲಿ, ಖುಷಿಯಾಗಿ ಮಾತಾಡ್ತಿದ್ರು. ನೋಡು ವಿವೇಕಾನಂದ, ಕಲ್ಕತ್ತಾ ಪಟ್ಟಣದಾಗ ರಸ್ತೆದಾಗ ಕಾರು, ಟ್ರಾಮು, ಬಸ್ಸು, ಟಾಂಗಾ, ರಿಕ್ಷಾ ಹೋಗ್ತಿರ್ತಾವ, ಗದ್ದಲ, ಭಾಳ ಭೀಡ್ ಇರ್ತದ, ಭಾಳ ಭೀಡ್ ಇರ್ತದ. ಗವರ್ನರ್ ಬಂದ ಅಂದ ಕೂಡಲೇ ಎಲ್ಲ ವಾಹನಗಳು ಫಾಡಂ ಫಾಡ್ ಫಾಡಂ ಫಾಡ್ ದಾರಿ ಬಿಡ್ತಾವ. ಹಂಗೆ ನಮ್ಮ ಹೊಟ್ಟೆಗೆ ಜಿಲೇಬಿ ಅಂದ್ರೆ ಗವರ್ನರ್ ಇದ್ದಂಗೆ. ಸದಾಕಾಲ ಸ್ಮರಣೀಯರಾದ ಬಸವಾದಿ ಶಿವಶರಣ ಶಿವಶರಣೆಯರನ್ನು, ಪ್ರಪಂಚದ ಎಲ್ಲ ದಾರ್ಶನಿಕರನ್ನು ನೆನೆದು ದುಬೈದಲ್ಲಿ ನಡೆಯುತ್ತಿರುವಂಥ ಧರ್ಮಗುರು ಮಹಾತ್ಮ ಬಸವೇಶ್ವರವರ ಜಯಂತಿ ಇಂಥ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಿಮಗೆ ಮಾರ್ಗದರ್ಶನ ಮಾಡಿದಂಥ ಶ್ರೀಮತಿ ಸುವರ್ಣ ತಾಯಿ ಪಾಟೀಲ್ರವರೇ, ಇಲ್ಲಿ ಒಂದು ಯೋಗ ಶಿಬಿರಗಳನ್ನು ಇಟ್ಟುಕೊಳ್ಳೋದರ ಮೂಲಕ ಒಳ್ಳೆಯ ಹೆಸರುವಾಸಿಯಾಗಿರುವಂಥ ಋಷಿ ಪ್ರಭಾಕರ್ ಅವರ ಶಿಷ್ಯಂದಿರಾದಂಥ ಶ್ರೀ ರಾಜೇಶ್ ಅವರೇ, ಈ ದಿನಮಾನದ ಬಹಳ ದೊಡ್ಡ ಸಂತರಂದೇ ಖ್ಯಾತರಾದಂಥ ಶಿರಡಿ ಬಾಬಾ ಅವರ ಉಪಾಸಕರಾದಂಥ ಶ್ರೀ ಶೇಷಾದ್ರಿಯವರೇ, ಈ JSS ಅಂತಾರಾಷ್ಟ್ರೀಯ ಈ ಶಾಲೆಯಲ್ಲಿ ನಡೆಯುತ್ತಿರುವಂಥ ಈ ಉಪನ್ಯಾಸ ಕಾರ್ಯಕ್ರಮಗಳ ನಂತರ ಬಹಳ ಒಳ್ಳೆಯ ಸಾಂಸ್ಕೃತಿಕ ಕಾರ್ಯಕ್ರಮಗಳಾದವು. ಬಹುಶಃ ಅದಾದ ಮೇಲೆ ಬಹುಶಃ ಯಾರಿಗೆ ಭಾಷಣ, ಆಶೀರ್ವಚನ, ಹಿತವಚನ ಅವಶ್ಯ ಇಲ್ಲ ಅನ್ನಿಸ್ತದೆ. ಆದ್ರೂ ಅಷ್ಟು ದೂರದಿಂದ ಬಂದಿದ್ದೇವೆ. ಈ ಕಾರ್ಯಕ್ರಮದ ಬಗೆಗೇನೆ ಎರಡು ಮಾತು ಹೇಳೋದಾದರೆ ನನಗೆ ಪರಮಹಂಸರು ಒಂದು ದೃಷ್ಟಾಂತ ನೆನಪಿಗೆ ಬರ್ತದೆ. ರಾಮಕೃಷ್ಣ ಪರಮಹಂಸರು ಬಹಳ ದೊಡ್ಡ ಅನುಭಾವಿಗಳು. ವಿವೇಕಾನಂದನಂಥ ದೊಡ್ಡ ಸನ್ಯಾಸಿಯನ್ನು ಜಗತ್ತಿಗೆ ಕೊಟ್ಟವರೇ ರಾಮಕೃಷ್ಣ ಪರಮಹಂಸರು. ಆದರೆ ಅವರು ನಿರಕ್ಷರಿಗಳಾಗಿದ್ದರು. ಆದರೆ ದಕ್ಷಿಣೇಶ್ವರದ ದೇವಿಯ ಪರಮಭಕ್ತರಾಗಿದ್ದರು. ನರೇಂದ್ರ ವಿವೇಕಾನಂದನಾಗ್ತಾನೆ ಅವರ ಪ್ರಭಾವದಿಂದ. ಒಂದಿನ ಊಟ ಎಲ್ಲ ಮುಗಿದಿರ್ತದೆ. ಆ ಪ್ರಸಂಗ ಈ ಸನ್ನಿವೇಶಕ್ಕೆ ಉಪಯುಕ್ತ ಅಂತ ತಗೊಳ್ತಾನೆ ಅಷ್ಟೆ. ಎಲ್ಲರೂ ಊಟ ಮುಗೀತದೆ. ನರೇಂದ್ರಂದು, ಸ್ವಾಮಿ ವಿವೇಕಾನಂದ್ರ ಊಟ, ಪರಮಹಂಸರದು, ಎಲ್ಲ ಶಿಷ್ಯರದು ಊಟ ಮುಗೀತದೆ. ಸಹಜ ಊಟ ಹೆಂಗಾಗಿತ್ತು ಅಂತ ವಿವೇಕಾನಂದರು ಕೇಳ್ತಾರೆ. ಏ ಭಾಳ ಚೆನ್ನಾಗಿತ್ತಪ್ಪ, ಹೊಟ್ಟೆ ತುಂಬ ಹೋಯ್ತು ನೋಡು, ಒಟ್ಟ ಜಾಗನೇ ಇಲ್ಲ, ಸಾಕಾಗುವಂಗೆ ಊಟ ಆಯಿತು ಅಂತ ಹೇಳೋದು. ಮುಂದೊಂದು 5 ನಿಮಿಷದಲ್ಲಿ ಒಬ್ಬ ಜಿಲೇಬಿ ತೊಗೊಂಡು ಬಂದ ಭಕ್ತ, ಬಿಸಿ ಬಿಸಿ ಜಿಲೇಬಿ. ರಾಮಕೃಷ್ಣ ಪರಮಹಂಸರಿಗೆ ಜಿಲೇಬಿ ಅಂದರೆ ಬಹಳ ಜೀವ, ಅದು ಅವನಿಗೆ ಗೊತ್ತಿತ್ತು, ತೊಗೊಂಡು ಬಂದ. ಸ್ವಾಮಿ, ತಾವು ಜಿಲೇಬಿ ಮೇಲೆ ಬಹಳ ಜೀವ ತೊಗೊಂಡು ಬಂದಿದ್ದೇನೆ, ನಮಗೆ ನಮಸ್ಕಾರ ಮಾಡ್ದ. ಹಾಂ, ಭಾಳ ಚಲೋ ಆಯ್ತಪ್ಪ ಅಂದ್ ಮತ್ತೊಂದು 2 ಜಿಲೇಬಿ ತೊಗೊಂಡ್ರು, ತಿಂದರು. ವಿವೇಕಾನಂದನಿಗೆ ಆಶ್ಚರ್ಯ ಅನ್ನಿಸ್ತು, ಹೊಟ್ಟೆ ತುಂಬಿ ಹೋಗ್ಯದ, ಜಾಗಾನ ಹಿಡಿಯಂಗಿಲ್ಲ ಅಂತ ಹೇಳಿದ್ರಗಳೇ ಮತ್ತೆ 2-3 ಜಿಲೇಬಿ ತಿಂದ್ರಲ್ಲ ಅಂತ ಪರಮಹಂಸರಿಗೆ ಅವ ಕೇಳ್ದ. ಪರಮಹಂಸರು ಬಹಳ ಖುಷಾಲಿ, ಬಹಳ ಖಯಾಲಿ, ಖುಷಿಯಾಗಿ ಮಾತಾಡ್ತಿದ್ರು. ನೋಡು ವಿವೇಕಾನಂದ, ಕಲ್ಕತ್ತಾ ಪಟ್ಟಣದಾಗ ರಸ್ತೆದಾಗ ಕಾರು, ಟ್ರಾಮು, ಬಸ್ಸು, ಟಾಂಗಾ, ರಿಕ್ಷಾ ಹೋಗ್ತಿರ್ತಾವ, ಗದ್ದಲ, ಭಾಳ ಭೀಡ್ ಇರ್ತದ, ಭಾಳ ಭೀಡ್ ಇರ್ತದ. ಗವರ್ನರ್ ಬಂದ ಅಂದ ಕೂಡಲೇ ಎಲ್ಲ ವಾಹನಗಳು ಫಾಡಂ ಫಾಡ್ ಫಾಡಂ ಫಾಡ್ ದಾರಿ ಬಿಡ್ತಾವ. ಹಂಗೆ ನಮ್ಮ ಹೊಟ್ಟೆಗೆ ಜಿಲೇಬಿ ಅಂದ್ರೆ ಗವರ್ನರ್ ಇದ್ದಂಗಪ್ಪ ಅಂತ. ಇದನ್ನ ಯಾಕೆ ಹೇಳಿದೆ ಅಂದ್ರೆ ನಮ್ಮ ಭಾಷಣನೂ ಈಗ ಗವರ್ನರ್ ಆಗ್ಬೇಕಾಗ್ಯದ ಸ್ವಲ್ಪ, ಅಷ್ಟು ದೂರದಿಂದ ಬಂದೀವಿ.